ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಮೆಳ್ಳಿಗಿರಿ ಸರ್ಕಾರಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ವಿದ್ಯಾರ್ಥಿನಿ ಅಂಕಿತಾ ಎಸ್ಸೆಸ್ಸೆಲ್ಸಿ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಮೊದಲ ರ್ಯಾಂಕ್ ಪಡೆದಿದ್ದಾಳೆ. ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಅಂಕ ಪಡೆದು ಹಿಂದುಳಿದ ವರ್ಗಗಳ ಇಲಾಖೆಗೆ ಇನ್ನಷ್ಟು ಗೌರವ ತಂದಿದ್ದಾಳೆ. ಈ ಅಂಕಿತಾ ಸಾಧನೆಗೆ ಸಾಕಷ್ಟು ಗಣ್ಯರು ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ.
ರೀ ನಿಮ್ಮ ಸ್ಕೂಲ್ ರೀ?
ಸರ್, ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಮೆಳ್ಳಿಗಿರಿ.
ಹಾಂ ರೀ, ನೀವು ಮುಂದೆ ಏನು ಮಾಡ್ಬೇಕಂತ ಮಾಡಿರಿ?
ಸರ್, ಈಗ ಸದ್ಯಕ್ಕೆ ಪಿ ಯು ಸೈನ್ಸ್ ಮಾಡಿ ಆಮೇಲೆ I A S officer ಆಗ್ಬೇಕು.
ಹಾಂ, ಇವ್ರು ನಿಮ್ಮ ತಂದೆ ತಾಯಿ ರೀ? ನಿಮ್ಗೆ ತಮ್ಮಗಳು?
ತಮ್ಮ ಇಬ್ರಿದ್ದಾರೆ ಸರ್.
ಹಾಂ, ಅವರು ಏನು ಮಾಡ್ತಾರೆ ಈಗ?
ಅವರು ಒಬ್ಬ ಸೆವೆಂತ್ ಸ್ಟ್ಯಾಂಡರ್ಡ್ ಸರ್, ಇನ್ನೊಬ್ಬ ನೈನ್ತ್ ಸ್ಟ್ಯಾಂಡರ್ಡ್ ಸರ್.
ಹಾಂ, ಆಯ್ತು, ಕಂಗ್ರ್ಯಾಚುಲೇಷನ್ ನಿಮಗೆ. ತಂಗಿ, ನಿಮ್ಮ ಹೆಸರು?
ಒಂದಿಟ ಒಂದು ಸೆಕೆಂಡ್.
ಸರ್, ಅಂಕಿತಾ ಬಸಪ್ಪ ಕೊನ್ನೂರ್ ಅಂತ ಸರ್.
ನಿಮ್ಮ ಊರು ರೀ?
ಸರ್, ಊರು ವಜ್ರಮಟ್ಟಿ, ಮುಧೋಳ ತಾಲೂಕು.
ನಿಮ್ಮ ಸ್ಕೂಲ್ ಯಾವ್ದು?
ಸರ್, ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಮೆಳ್ಳಿಗಿರಿ ಸರ್, ತಾಲೂಕು ಮುಧೋಳ.
ಹ್ಞೂ ಹ್ಞೂ ನಿಮ್ಗೆ ಖುಷಿ ಭಾಳ ಆಗೈತೆ ರೀ?
ಕರೆಕ್ಟಾಗಿ ಇದು ಮಾಡಕತ್ತಾರ, ವಿಡಿಯೋ ಮಾಡಕತ್ತಾರ ಸರ.
ಫುಲ್ ಖುಷಿಯಾಗಿದೆ ಸರ್. ನಮಗಿಂತ ನಮ್ಮ ಟೀಚರ್ಸ್ಗೆ, ಪೇರೆಂಟ್ಸ್ಗೆ ಫುಲ್ ಖುಷಿಯಾಗಿದೆ.
ಹ್ಞೂ ರೀ.
ಮುಂದಿನ ನಿಮ್ಮ ಕನಸು?
ಆಯ್ತು ಆಯ್ತು ರೀ ಸರ್, ಕಳಿಸ್ತೀನಿ.
ಸರ್, ಪಿ ಯು ಸೈನ್ಸ್ ಮಾಡಿಕೊಂಡು ಆ ನಂತರ I A S officer ಆಗಬೇಕು ಅಂತ.
ಹ್ಞೂ.
ಆಯ್ತು, congratulation.
Thank you sir.